ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಂಗಳ ಥಿಯರಿಯತ್ತ ಇದೀಗ SIT ಅಧಿಕಾರಿಗಳ ತನಿಖೆ ಮುಂದುವರಿತಾ ಇದೆ. ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಂಗಳತ್ತ SIT ಅಧಿಕಾರಿಗಳು ಈಗ ಕಣ್ಣಿಟ್ಟಿದ್ದಾರೆ. ಅಂದ್ರೆ ಯಾವ ಜಾಗದಲ್ಲಿ ಮೃತದೇಹ ಸಿಕ್ಕಿತ್ತು ಅದೇ ಜಾಗದಲ್ಲಿ ಅದರ ಪೋಸ್ಟ್ ಮಾರ್ಟಂ ಮಾಡಲಾಗಿತ್ತು ಅನ್ನುವಂತಹ ಮಾತುಗಳು ಕೇಳಿಬಂದಿತ್ತು. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತಹ ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಂಗಳು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಸ್ಥಳದಲ್ಲೇ ಮರಣೋತ್ತರ ಪರೀಕ್ಷೆ ಮಾಡಿದ್ ಯಾಕೆ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ SIT ಅಧಿಕಾರಿಗಳು ತನಿಖೆ ಆರಂಭ ಮಾಡಿದ್ದಾರೆ. ಕೊಳೆತಂತಹ ಮೃತದೇಹಗಳಿಗೆ ಸ್ಥಳದಲ್ಲೇ ಮರಣೋತ್ತರ ಪರೀಕ್ಷೆ ಮಾಡಲಾಗಿತ್ತಂತೆ. ಸಾಗಿಸೋದಕ್ಕೆ ಸಾಧ್ಯವಾಗದಂತಹ ಕಾರಣದಿಂದಾಗಿ, ಅಂದ್ರೆ ಅದನ್ನು ಸಾಗಾಟ ಮಾಡೋದಕ್ಕೆ ಸಾಧ್ಯವಾಗಿರ್ಲಿಲ್ವಂತೆ. ಹೀಗಾಗಿ ಸ್ಥಳದಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮೃತದೇಹಗಳ ಮರಣೋತ್ತರ ಪರೀಕ್ಷೆ ನಡೆಸಿ ಅವುಗಳನ್ನು ದಫನ್ ಮಾಡುವಂತಹ ಪ್ರಕ್ರಿಯೆ ನಡೆಸಲಾಗಿತ್ತು. ಈ ರೀತಿ ದಫನ್ ಮಾಡಲಾದಂತಹ ಮೃತದೇಹಗಳ ಬಗ್ಗೆ SIT ಅಧಿಕಾರಿಗಳು ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅಧಿಕಾರಿಗಳು ಅದೇ ಜಾಗದಲ್ಲಿ, ಅಂದ್ರೆ ಯಾವುದೋ ಒಂದು ಜಾಗದಲ್ಲಿ ಒಂದು ಮೃತದೇಹ ಸಿಕ್ಕಿದ್ದಕ್ಕೆ ಅಲ್ಲೇ ಮಾಡಿದ್ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪೋಸ್ಟ್ ಮಾರ್ಟಮ್ ಮಾಡಿದ್ದಂತಹ ಎಲ್ಲಾ ವೈದ್ಯರ ಮಾಹಿತಿಗಳನ್ನು ಕೂಡ ಅಧಿಕಾರಿಗಳು ಸಂಗ್ರಹ ಮಾಡ್ತಾ ಇದ್ದಾರೆ. 1995ರಿಂದ 2014ರವರೆಗೆ ಯಾವೆಲ್ಲ ಪೋಸ್ಟ್ ಮಾರ್ಟಮ್ ಮಾಡಿದ್ರು ವೈದ್ಯರು, ಆ ವೈದ್ಯರಿಗೆ ಬುಲಾವ್ ನೀಡಲಾಗಿದೆ. ಫಾರೆನ್ಸಿಕ್ ವೈದ್ಯರ ಬಳಿ ಸ್ವತಃ ಮಾಹಿತಿಯನ್ನ ಪ್ರಣವ್ ಮೊಹಾಂತಿ ಅವರು ಪಡ್ಕೊಂಡಿದ್ದಾರೆ. ಅಂದ್ರೆ ಫಾರೆನ್ಸಿಕ್ ವೈದ್ಯರು ಏನು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅವರ ಬಳಿ ಪ್ರಣವ್ ಮೊಹಾಂತಿ ಅವರು ತಾವೇ ಖುದ್ದಾಗಿ ಮಾಹಿತಿ ಪಡ್ಕೊಂಡಿದ್ದಾರೆ. On spot post mortem theory ಬಗ್ಗೆ ಮಾಹಿತಿಗಳನ್ನ ಸಂಗ್ರಹಿಸಿಕೊಂಡಿದ್ದಾರೆ. ನೇತ್ರಾವತಿ ತಟ, ಬಂಗ್ಲೆ ಗುಡ್ಡ ಸುತ್ತಮುತ್ತ ಮಾಡಿದ್ದಂತಹ ಪೋಸ್ಟ್ ಮಾರ್ಟಮ್ಗಳಿಗೆ ಸಂಬಂಧಪಟ್ಟಂತೆ ಈ ಜಾಗ ಏನಿದೆ ಅಂದ್ರೆ ಈಗ ಅನಾಮಿಕ ವ್ಯಕ್ತಿ ತೋರಿಸ್ತಾ ಇರುವಂತಹ ಜಾಗ ಕೂಡ ಇದೆ. ಇದೇ ಜಾಗದಲ್ಲಿ ಎಲ್ಲೆಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಫಾರೆನ್ಸಿಕ್ ವೈದ್ಯರ ಬಳಿಯಲ್ಲಿ ಫೋಟೋ ಸಹಿತವಾಗಿ ದಾಖಲೆಗಳನ್ನ SIT ಅಧಿಕಾರಿಗಳ ತಂಡ ಸಂಗ್ರಹಣೆ ಮಾಡಿದೆ. ಆತ್ಮಹತ್ಯೆನೋ ಅಥವಾ ಅಸಹಜ ಸಾವೋ ಇದಕ್ಕೆ ಸಂಬಂಧಪಟ್ಟಂತೆ ಮೃತದೇಹ ಕೊಳೆತಿದ್ರೆ ಪೋಸ್ಟ್ ಮಾರ್ಟಮ್ ಏನಾದರೂ ಮಾಡಿದ್ದಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಮೃತದೇಹ ಸಾಗಿಸುವ ಬದಲು ಅದನ್ನ ಹಾಸ್ಪಿಟ್ಲಿಗೆ ತರಬೇಕಾಗಿತ್ತು, ತಂದು ಅಲ್ಲಿ ಅದಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿತ್ತು. ಆದ್ರೆ ಅದೇ ಜಾಗದಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿದ್ ಯಾಕೆ ಅಂತ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ಯಾವ ಸ್ಥಿತಿಯಲ್ಲಿ ಇತ್ತು ಮೃತದೇಹ, ಗಂಡ ಅಥವಾ ಹೆಣ್ಣ, ವಯಸ್ಸೆಷ್ಟು, ಇದರ ಜೊತೆಗೆ ಆ ಒಂದು ದೇಹ, ಮೃತದೇಹ ಏನಿತ್ತು ಅದು ಕೊಳೆತ ಸ್ಥಿತಿಯಲ್ಲಿ ಇತ್ತ ಅಥವಾ ಹತ್ಯೆ ಮಾಡಿರುವಂತಹ ಒಂದು ಸ್ಥಿತಿಯಲ್ಲಿ ಇತ್ತ ಅಥವಾ ಆತ್ಮಹತ್ಯೆ ಮಾಡಿಕೊಂಡಂತಹ ಸ್ಥಿತಿಯಲ್ಲಿ ಇತ್ತ, ಈ ರೀತಿ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಮ್ ಮಾಡಿದ್ರೂ ಕೂಡ, ಅಂದ್ರೆ ಯಾವ ಜಾಗದಲ್ಲಿ ಮೃತದೇಹ ಸಿಕ್ಕಿತ್ತು ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿದ್ರೂ ಕೂಡ ಅದರ ಒಂದು ಫೋಟೋ ಅಂತ ಏನಾದ್ರೂ ತೆಗೆದುಕೊಂಡಿರ್ಬೇಕಲ್ಲ, ಆ ಫೋಟೋಗಳನ್ನು ಕೂಡ ಪಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅಂದ್ರೆ SIT ಅಧಿಕಾರಿಗಳ ತಂಡ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿ ಮುಂದುವರಿಯೋದಕ್ಕೆ ನಿರ್ಧಾರ ಮಾಡಿದೆ.